ನಮಸ್ಕಾರ ಪ್ರಿಯ ವೀಕ್ಷಕರೇ, VK news channel ಅವರ ಒಂದು ಪ್ರಾಯೋಜಿತ ಕಾರ್ಯಕ್ರಮ ಶೈಕ್ಷಣಿಕ ಮಾರ್ಗದರ್ಶಿ. ಈ ಶೈಕ್ಷಣಿಕ ಮಾರ್ಗದರ್ಶಿಯಲ್ಲಿ ಈ ವಾರದ ಶಿಕ್ಷಣದ ಆಗುಹೋಗುಗಳ ಬಗ್ಗೆ ಸಂಕ್ಷಿಪ್ತ ಮಾಹಿತಿ. ಪ್ರಮುಖವಾಗಿ ಕರ್ನಾಟಕ ರಾಜ್ಯದ PUC ಫಲಿತಾಂಶ ಪ್ರಕಟವಾಗಿದೆ. ಈ PUC ಫಲಿತಾಂಶದಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಉತ್ತೀರ್ಣರಾಗಿರುವುದು ಹೆಣ್ಣು ಮಕ್ಕಳೇ. ಕಲಾ ವಿಭಾಗ, ವಿಜ್ಞಾನ, ವಾಣಿಜ್ಯ ವಿಭಾಗ ಮೂರರಲ್ಲೂ ಕೂಡ ಪ್ರಪ್ರಥಮವಾಗಿ ಹೆಣ್ಣು ಮಕ್ಕಳೇ ಉತ್ತೀರ್ಣರಾಗಿರ್ತಾರೆ. ಈ PUC ವಿಭಾಗದಲ್ಲಿ ನಮ್ಮ ಶಿಕ್ಷಣ ಸಚಿವರ ಹೇಳಿಕೆ, ಅವರ ಮಾತಿನಂತೆ ಮುಂದೆ ನಡೆಯುವ ಎರಡನೇ ಮತ್ತು ಮೂರನೇ ಪರೀಕ್ಷೆಗೆ ಯಾವುದೇ ಶುಲ್ಕದ ತೆಗೆದುಕೊಳ್ಳುವುದಿಲ್ಲ, ಉಚಿತವಾಗಿ ಪರೀಕ್ಷೆಯನ್ನು ಬರೆಯಬಹುದು. ಮತ್ತು PUC ಪರೀಕ್ಷೆಯಲ್ಲಿ ಫೇಲಾದವರು, ಅಂಕ ಕಡಿಮೆ ಇರುವವರು ಕೂಡ ಈ CET ಪರೀಕ್ಷೆಯನ್ನು ಬರೆಯಬಹುದು. CET ಪರೀಕ್ಷೆಗೆ ಬರೆಯಲು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅನುಮತಿ ನೀಡಿದೆ. ಆದ್ದರಿಂದ ಪ್ರತಿಯೊಬ್ಬರು ಕೂಡ ಈ CET ಪರೀಕ್ಷೆ ತೆಗೆದುಕೊಳ್ಳಬಹುದು. ಮುಖ್ಯವಾಗಿ ಈ CET ಪರೀಕ್ಷೆಯ ಫಲಿತಾಂಶವನ್ನು ಮೂರು ಪರೀಕ್ಷೆಗಳ ಆಧಾರದ ಮೇಲೆ ಅದರ ಮೇಲೆ ರ್ಯಾಂಕ್ ನಿರ್ಧಾರ ಮಾಡ್ತಾರೆ. ನಮ್ಮಲ್ಲಿ ಕರ್ನಾಟಕದಲ್ಲಿ ಅತಿ ಹೆಚ್ಚು ಫಲಿತಾಂಶ ಪಡೆದಿರ್ತಕ್ಕಂಥದ್ದು ಉಡುಪಿ ಜಿಲ್ಲೆ. 2 ದಶಕಗಳಿಂದ ರಾಜ್ಯದ ಪ್ರಥಮ ಸ್ಥಾನವನ್ನು ಉಡುಪಿ ಜಿಲ್ಲೆಯೇ ಪಡೆದುಕೊಂಡು ಬರ್ತಾ ಇದೆ. ಕೊನೆಯ ಜಿಲ್ಲೆ ಯಾದಗಿರಿ ಜಿಲ್ಲೆ. 134 ಕಾಲೇಜುಗಳಲ್ಲಿ 100ಕ್ಕೆ 100ರಷ್ಟು ಫಲಿತಾಂಶ ಸಾಧನೆ ಮಾಡಿದೆ. 124 ಕಾಲೇಜುಗಳಲ್ಲಿ ಶೂನ್ಯ ಫಲಿತಾಂಶ, ಒಬ್ಬ ವಿದ್ಯಾರ್ಥಿ ಕೂಡ ಉತ್ತೀರ್ಣರಾಗಿಲ್ಲ. ಇದು ಅತ್ಯಂತ ದುಃಖಕರ, ವಿಷಾದನೀಯ. 124 ಕಾಲೇಜುಗಳಲ್ಲಿ PU ಪರೀಕ್ಷೆಯಲ್ಲಿ ಒಬ್ಬ ವಿದ್ಯಾರ್ಥಿಯು ಉತ್ತೀರ್ಣರಾಗಿಲ್ಲ. ಕಾರಣ, ನಮ್ಮ ಸರ್ಕಾರಿ ಕಾಲೇಜುಗಳಲ್ಲಿ ಒಂದು ದಯನೀಯ ಸ್ಥಿತಿ ಇದೆ. ಉಪನ್ಯಾಸಕರ ಕೊರತೆ 50% ಈಗಲೂ ಇದೆ. ಬೋಧನೆ ಮಾಡಲು ಉಪನ್ಯಾಸಕರೇ ಇಲ್ಲ ಅಲ್ಲಿ. ಮತ್ತು ಒಬ್ಬ ಉಪನ್ಯಾಸಕ ಎರಡು ಕಾಲೇಜುಗಳಲ್ಲಿ ಬೋಧನೆ ಮಾಡಬೇಕಾದ ಪರಿಸ್ಥಿತಿ. ಗ್ರಂಥಾಲಯದ ಕೊರತೆ ಇದೆ, ಪ್ರಯೋಗಾಲಯದ ಕೊರತೆ ಇದೆ, 4ನೇ ದರ್ಜೆ ನೌಕರ ಕೊರತೆ ಇದೆ, ಉತ್ತಮವಾದ ಮೂಲಭೂತ ಸೌಕರ್ಯಗಳೇ ಇಲ್ಲ, ಶೌಚಾಲಯದ ಕೊರತೆ ಇದೆ ಮತ್ತು ನೀರಿನ ಸಮಸ್ಯೆ ಇದೆ ಕಾಲೇಜುಗಳಲ್ಲಿ ಕೂಡ. ಹೀಗೆ ಈ ಸಮಸ್ಯೆಯೇ, ಶಿಕ್ಷಕರ ಉಪನ್ಯಾಸಕರ ಕೊರತೆಯೇ ಈ ಕಾಲೇಜುಗಳು ಶೂನ್ಯ ಫಲಿತಾಂಶ ಪಡೆಯೋದಕ್ಕೆ ಮುಖ್ಯ ಕಾರಣ. ಸಚಿವರು ಇನ್ನೊಂದು ಅಂಶ ಹೇಳಿದರೆ, ವೆಬ್ ಕಾಸ್ಟಿಂಗ್ ಮಾಡಿದ್ವಿ, ಎಲ್ಲ ಕೊಠಡಿಗಳಲ್ಲಿ CCTV ಇತ್ತು, ಅದು ಒಂದು ಕಾರಣ ಅಂತ. ಏನೇ ಆದರೂ ಕೂಡ ಫಲಿತಾಂಶ ಕಳೆದ ಫಲಿತಾಂಶಕ್ಕಿಂತ 12% ಕಡಿಮೆ ಆಗಿದೆ. ಕಳೆದ ಸಲಕ್ಕಿಂತ ಈ ಸಲ 84,000 ವಿದ್ಯಾರ್ಥಿಗಳು ಅನುತ್ತೀರ್ಣರಾಗಿರ್ತಾರೆ. ಕಳೆದ ಫಲಿತಾಂಶ ಈ ಫಲಿತಾಂಶ. ಹೀಗೆ ಫಲಿತಾಂಶಕ್ಕೆ ಸೋಲು ಗೆಲುವು ಸಹಜ. ಈ ಸೋಲು ಉಂಡಾಗ ಅಲ್ಲೇ ಗೆಲುವು ಸಿಗುತ್ತದೆ. ವಿದ್ಯಾರ್ಥಿಗಳು ಎದೆಗುಂದಬೇಕಾಗಿಲ್ಲ. ಇನ್ನೂ ಎರಡು ಅವಕಾಶಗಳನ್ನು ಸರ್ಕಾರ ಮಾಡಿಕೊಟ್ಟಿದೆ. ಈ ಅವಕಾಶವನ್ನು ಬಳಸಿಕೊಂಡು ಉತ್ತಮ ಫಲಿತಾಂಶ, ಉತ್ತಮ ಅಂಕ ಪಡೆಯಬಹುದು. ಈ ಉತ್ತಮವಾದ ಅಂಕ ಪಡೆದ ಶಾಲೆಗಳಿಗೆ, ಕಾಲೇಜುಗಳಿಗೆ, ಅದರ ಉಪನ್ಯಾಸಕರಿಗೆ, ಸಂಬಂಧಪಟ್ಟ ವಿದ್ಯಾರ್ಥಿಗಳಿಗೆ ಮತ್ತು ಅಲ್ಲಿನ ಪೋಷಕರಿಗೆ ಅತ್ಯಂತ ಅಭಿನಂದನೆಗಳು. ಫಲಿತಾಂಶಕ್ಕೆ ಶ್ರಮಿಸಿ ವಿದ್ಯಾರ್ಥಿಗಳು ಹೆಚ್ಚು ಶ್ರಮ ಪಟ್ಟಿದ್ದಾರೆ. ಆ ಉತ್ತಮವಾದ ಫಲಿತಾಂಶ 134 ಕಾಲೇಜುಗಳಲ್ಲಿ 100ಕ್ಕೆ 100ರಷ್ಟು ಫಲಿತಾಂಶ ಬಂದಿರುವುದು ಹೆಮ್ಮೆಯ ಸಂಗತಿಯಾಗಿದೆ. ಕನ್ನಡ ಮಾಧ್ಯಮದಲ್ಲಿ 81% ಫಲಿತಾಂಶ ಬಂದಿದೆ. ಹಾಗೆ 82% ಆಂಗ್ಲ ಮಾಧ್ಯಮದಲ್ಲಿದೆ. ಕನ್ನಡ ಮಾಧ್ಯಮದಲ್ಲಿ 56% ಫಲಿತಾಂಶ ಬಂದಿದೆ. ಬರಬರುತ್ತಾ ಕನ್ನಡ ಮಾಧ್ಯಮದ ಫಲಿತಾಂಶ ಕಡಿಮೆ ಆಗ್ತಾಯಿದೆ. ಹೀಗೆ ಗ್ರಾಮೀಣದಲ್ಲಿ ಕೂಡ ನಮ್ಮ ಒಂದು ಫಲಿತಾಂಶದ ಒಂದು ಕಡಿಮೆ ಆಗಿದೆ. ಸಾಮಾನ್ಯವಾಗಿ ಹೆಣ್ಣು ಮಕ್ಕಳು 78% ಪಾಸಾಗಿದ್ದಾರೆ. ಎರಡನೇ PUCಯಲ್ಲಿ 78% ಹೆಣ್ಣು ಮಕ್ಕಳು ಉತ್ತೀರ್ಣರಾಗಿದ್ದಾರೆ. 68% 68% ಬಾಲಕರು ಪಾಸಾಗಿದ್ದಾರೆ. ಹೀಗೆ PUC ಫಲಿತಾಂಶ ವಿವರಗಳು ಈ ರೀತಿ ಇದೆ. ಯಾರು ಕೂಡ ಧೃತಿಗೆಡಬೇಕಾಗಿಲ್ಲ. ಫಲಿತಾಂಶ ಬಂದಾಗ ಈ ಒಂದು ಸಹಜ ಕೆಲವು ಆತಂಕಗಳಿಂದ, ಕೆಲವು ಒತ್ತಡದಿಂದ ಫಲಿತಾಂಶ ಕಡಿಮೆ ಆಗುತ್ತದೆ. ಯಾರು ಅದನ್ನು ಹೆಚ್ಚು ತೆಗೆದುಕೊಳ್ಳದೆ ಜೀವನದಲ್ಲಿ ಸೋಲನ್ನೇ ಗೆಲುವಿನ ಮೆಟ್ಟಲನ್ನಾಗಿ ಮಾಡ್ಕೋಬೋದು. ಪೋಷಕರು ಸಹಿತ ಫಲಿತಾಂಶದ ಬಗ್ಗೆ ಚಿಂತೆ ಮಾಡದೆ ತಮ್ಮ ಮಕ್ಕಳಿಗೆ ಉತ್ತಮವಾದ ಒಂದು ಭವಿಷ್ಯ ನಿರ್ಮಾಣಕ್ಕೆ ಅವರಿಗೆ ದಾರಿ ಮಾಡಿಕೊಡಬೇಕು. ನಮ್ಮ ಕರ್ನಾಟಕದಲ್ಲಿ ಸುಮಾರು 70 ವಿಶ್ವವಿದ್ಯಾಲಯಗಳು ಕಾರ್ಯನಿರ್ವಹಿಸ್ತಾ ಇದೆ. ಅತ್ಯಂತ ಹೆಚ್ಚು ವಿಶ್ವವಿದ್ಯಾಲಯಗಳು ಇರುವುದೇ ಕರ್ನಾಟಕದಲ್ಲಿ. ಹೀಗೆ ಕರ್ನಾಟಕದಲ್ಲಿ ಅತ್ಯಂತ ಭಾರತದಲ್ಲಿಯೇ ಹೆಚ್ಚು ಶೈಕ್ಷಣಿಕ ವಿಶ್ವವಿದ್ಯಾಲಯ ಕರ್ನಾಟಕದಲ್ಲೇ ಅಡಗಿದೆ. ವಸತಿ ಶಾಲೆಯಲ್ಲಿ ವಸತಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳೇ ಹೆಚ್ಚು PU ಪರೀಕ್ಷೆಯಲ್ಲಿ ಪಾಸಾಗಿದ್ದಾರೆ. ಇದು ಕೂಡ ಅತ್ಯಂತ ಹೆಮ್ಮೆಯ ವಿಷಯವಾಗಿದೆ. ವಸತಿ ಶಾಲೆಯಲ್ಲಿ ಇದ್ದುಕೊಂಡೇ ಹೆಚ್ಚು ಅಂಕಗಳನ್ನು ಗಳಿಸಿದ್ದಾರೆ. ಹಾಗೆ ಹೆಚ್ಚು ಡಿಸ್ಟಿಂಕ್ಷನ್ ಬಂದಿರೋದು ಕೂಡ ನಮ್ಮ ಹಳ್ಳಿಯ ಗ್ರಾಮೀಣ ಪ್ರದೇಶದಲ್ಲಿಯೇ ಇರತಕ್ಕಂಥದ್ದು. ಹೀಗೆ ಶಿಕ್ಷಣದ ಒಂದು ಮೈಲಿಗಲ್ಲು, ಉನ್ನತವಾದ ಶಿಕ್ಷಣಕ್ಕೆ PUC ಅಂಕಗಳೇ ಆಧಾರ, PUC ಫಲಿತಾಂಶವೇ. ಒಂದು ನಮ್ಮ ರಾಜ್ಯದಲ್ಲಿ ಶಿಕ್ಷಣ ಪದ್ಧತಿ ಬದಲಾವಣೆ ಆಗಿದೆ. 2023ರಲ್ಲಿ ಅಕ್ಟೋಬರ್ ತಿಂಗಳಲ್ಲಿ ರಾಜ್ಯ ಶಿಕ್ಷಣ ನೀತಿ ಆಯೋಗ ಅಂತ ಮಾಡಿದ್ದಾರೆ. ಆದರೆ ಇದುವರೆಗೂ ಅದು ವರದಿಯನ್ನು ನೀಡಿಲ್ಲ. 2 ಸಲ SEP ರಾಜ್ಯ ಶಿಕ್ಷಣ ಆಯೋಗ ನೀತಿ ಆಯೋಗದ ಒಂದು ಕಾಲಾವಕಾಶ ವಿಸ್ತರಣೆ ಮಾಡಿದರೂ ಕೂಡ ಶಿಕ್ಷಣಕ್ಕೆ ನಿರ್ದಿಷ್ಟವಾದ ಕಾನೂನುಗಳನ್ನು ಆ ಒಂದು ಸ್ಟೇಟ್ ಎಜುಕೇಷನ್ ಪಾಲಿಸಿ ಅದು ತಂದಿಲ್ಲ. ಆದಷ್ಟು ಬೇಗ ಇದನ್ನು ತರಬೇಕು. ಮತ್ತು ಕೇಂದ್ರ ಪಠ್ಯಕ್ರಮದ ಶಾಲೆಗಳಲ್ಲಿ ಕನ್ನಡ ಭಾಷೆಗೆ ಸುಲಭವಾದ ಪಠ್ಯಕ್ರಮವನ್ನು ರಚನೆ ಮಾಡಿದ್ದಾರೆ. ಇದನ್ನು ಅನುಮೋದನೆಗಾಗಿ ಸರ್ಕಾರಕ್ಕೆ ಕಳುಹಿಸಿಕೊಟ್ಟಿದ್ದಾರೆ. ಆದ್ದರಿಂದ ಕೇಂದ್ರ ಶಾಲೆಯ ಪಠ್ಯಕ್ರಮದಲ್ಲಿ ಕನ್ನಡ ಬೋಧನೆಗೆ ಅತ್ಯಂತ ಸರಳವಾಗ್ತಾ ಇದೆ. ಹಾಗೆ ನಮ್ಮಲ್ಲಿ ಶಿಕ್ಷಕರನ್ನು ಬೇರೆ ಬೇರೆ ಇಲಾಖೆಗೆ ನಿಯೋಜನೆ ಆಗಿದ್ದಾರೆ. ಈ ಕೂಡಲೇ ಶಿಕ್ಷಕರು ತಮ್ಮ ಮಾತೃ ಇಲಾಖೆಗೆ ಎಲ್ಲಿ ಕೆಲಸ ಮಾಡ್ತಾಯಿದ್ರೋ ಆ ಸ್ಥಳಕ್ಕೆ ಬರಬೇಕು. ಇಲ್ಲದೆ ಹೋದರೆ ಅವರ ವೇತನವನ್ನು ಕಡಿತ ಮಾಡಲಾಗುತ್ತದೆ, ವೇತನವನ್ನು ತಡೆ ಹಿಡಿಯಲಾಗುತ್ತದೆ. ಇದು ಕೂಡ ಅತ್ಯಂತ ಸೂಕ್ಷ್ಮವಾದ ವಿಚಾರ. ಶಿಕ್ಷಣ ವೃತ್ತಿಯಲ್ಲಿ ಸೇರಿಕೊಂಡು ಬೇರೆ ಇಲಾಖೆಯಲ್ಲಿ ಇದ್ದರೆ ಕೂಡಲೇ ಅವರು ಕೂಡ ತಮ್ಮ ಒಂದು ಶಿಕ್ಷಣ ಮಾತೃ ಇಲಾಖೆಗೆ ಬರಬೇಕು. ನಮ್ಮ ಜೀವನದಲ್ಲಿ ಅತ್ಯಂತ ಪ್ರಮುಖವಾದ ಶಿಕ್ಷಣ ವಿಧಾನಗಳು. ಈ ವಿಧಾನಗಳ ಬಗ್ಗೆ ಮುಂದಿನ ಅಂಶದಲ್ಲಿ ತಿಳಿಸ್ಕೊಳ್ಳೋಣ. ಹಾಗೆ ನಮ್ಮಲ್ಲಿ ಶಿಕ್ಷಣದ ಬಗ್ಗೆ ನಮ್ಮ ನರೇಂದ್ರ ಮೋದಿಯವರು ಒಂದು ಸವಾಲನ್ನು ತಮಿಳುನಾಡಿಗೆ ಹಾಕಿದ್ದಾರೆ. ವೈದ್ಯಕೀಯ ಶಿಕ್ಷಣ ಪದ್ಧತಿಯನ್ನು ತಮಿಳಿನಲ್ಲಿ ಬೋಧಿಸಿ ಅಂತ. ತಮಿಳುನಾಡಿನ ಸರ್ಕಾರವು ಎಲ್ಲ ಪತ್ರ ವ್ಯವಹಾರ ತಮಿಳಿನಲ್ಲಿ ಮಾಡಿದರೂ ಕೂಡ ಸಹಿಯನ್ನು ತಮಿಳಿನಲ್ಲಿ ಮಾಡ್ತಾ ಇಲ್ಲ. ಆದ್ದರಿಂದ ತಮಿಳಿನಲ್ಲಿ ಸಹಿ ಮಾಡಿರಿ ಅಂತ ಒಂದು ಸೂಚನೆಯನ್ನು, ಸವಾಲನ್ನು ಹಾಕಿದ್ದಾರೆ. ಹಾಗೆ ತಮಿಳುನಾಡು ಕೂಡ ನೀಟ್ ಪರೀಕ್ಷೆಗೆ ವಿನಾಯಿತಿ ನೀಡಬೇಕು ಅಂತ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಿತ್ತು. ಆದರೆ ತಮಿಳುನಾಡಿನ ಒಂದು ಮನವಿಯನ್ನು ಕೇಂದ್ರ ಸರ್ಕಾರ, ರಾಷ್ಟ್ರಪತಿಗಳು ತಿರಸ್ಕಾರವನ್ನು ಮಾಡಿರುತ್ತಾರೆ. ಹಾಗೆ ಅಲ್ಲೂ ಕೂಡ ಶಿಕ್ಷಣದಲ್ಲಿ ಬದಲಾವಣೆ ಆಗ್ತದೆ. ಬಂಗಾಳದಲ್ಲಿ ಕೂಡ ಅಕ್ರಮ ನೇಮಕಾತಿ ಶಿಕ್ಷಣದಡಿ ಶಿಕ್ಷಕರನ್ನ ಕೆಲಸದಿಂದ ವಜಾ ಮಾಡಿದ್ದಾರೆ. ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ಈ ನಿರ್ದೇಶನದಂತೆ ಪಶ್ಚಿಮ ಬಂಗಾಳದಲ್ಲಿ ಅಕ್ರಮವಾದ ಶಿಕ್ಷಕರ ನೇಮಕಾತಿ ರದ್ದಾಗಿದೆ. ಇದನ್ನು ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿಗಳಾದ ಶ್ರೀಮತಿ ಮಮತಾ ಬ್ಯಾನರ್ಜಿಯವರು ಅಂತಿಮ ಉಸಿರಿರೋ ತನಕ ಹೋರಾಡಿ ನ್ಯಾಯ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ. ಇದು ಕೂಡ ತುಂಬ ಗಂಭೀರವಾದ ಸಮಸ್ಯೆ. ಅಮೇರಿಕಾದಲ್ಲಿ 3 ಲಕ್ಷ ವಿದ್ಯಾರ್ಥಿಗಳು ಭಾರತೀಯರಿದ್ದಾರೆ. ಆ 3 ಲಕ್ಷ ವಿದ್ಯಾರ್ಥಿಗಳಿಗೆ ಈ ಅಮೇರಿಕಾ ಸರ್ಕಾರ ವೀಸಾ ಸಮಸ್ಯೆ ಆಗಿದೆ. ಆದ್ದರಿಂದ ಅಲ್ಲಿ ಅವರ ಶಿಕ್ಷಣದ ಆತಂಕ ಆಗ್ತಾಯಿದೆ, ಅದರ ಭಯ ಕೂಡ ಆಗ್ತದೆ. ವೀಸಾ ರದ್ದಾದರೆ 3 ಲಕ್ಷ ವಿದ್ಯಾರ್ಥಿಗಳು ಶಿಕ್ಷಣ ಪಡೀತಕ್ಕಂಥವ್ರಿಗೆ ಅತ್ಯಂತ ತೊಂದರೆ ಆಗುತ್ತೆ. ಇದು ಕೂಡ ತುಂಬ ಸಮಸ್ಯೆಯೇ ಆಗಿದೆ. ಭಾರತದಲ್ಲಿ ಶಿಕ್ಷಣದ ವ್ಯವಸ್ಥೆ ಸುಧಾರಣೆ ಆಗ್ತದೆ. ಈ ಶಿಕ್ಷಣ ಸುಧಾರಣೆಗೆ ಹೆಚ್ಚು ಮಾನ್ಯತೆಯನ್ನು ಕೊಡ್ತಾ ಇದ್ದಾರೆ. ನಮ್ಮ ರಾಜ್ಯದಲ್ಲಿ ಮುಂದಿನ ಸಾಲಿನಿಂದ 1ನೇ ತರಗತಿಯಿಂದ 10ನೇ ತರಗತಿಯವರೆಗೆ ಆಯಾ ತಿಂಗಳ ಪಾಠ ಆದ ಮೇಲೆ ಕಿರು ಪರೀಕ್ಷೆಯನ್ನು, ಮಂತ್ಲಿ ಟೆಸ್ಟ್ ಅಂತೀವಿ, ಮಾಸಿಕ ಪರೀಕ್ಷೆಯನ್ನು ಮಾಡ್ತಾ ಇದ್ದಾರೆ. ಚಾಪ್ಟ್ರು ಅಥವಾ ಪಾಠ ಮುಗಿದಂತಹ ಆ ತಿಂಗಳಲ್ಲಿ ಮಂತ್ಲಿ ಟೆಸ್ಟ್ ಮಾಡ್ತಾಯಿದ್ದಾರೆ. ಸರ್ಕಾರ ಈ ಬಗ್ಗೆ ಸುತ್ತೋಲೆಯನ್ನು ಕೂಡ ಹೊರಡಿಸಿದೆ. ಹಿಂದೆ ಪಾಠ ಮುಗಿದ ನಂತರ ಪ್ರತಿ ಮಾಸದಲ್ಲಿ ಈ ಟೆಸ್ಟನ್ನು ಸರ್ಕಾರ ಮಾಡೋದಕ್ಕೆ ಸುತ್ತೋಲೆಯನ್ನು ಹೊರಡಿಸಿದೆ. ಇದು ಕೂಡ ತುಂಬ ಮಕ್ಕಳಿಗೆ ಅನುಕೂಲವಾಗುತ್ತೆ. ಶಿಕ್ಷಕರು ಮತ್ತು ಮಕ್ಕಳ ಬಾಂಧವ್ಯ, ಎಲ್ಲಿ ಮಕ್ಕಳು ಶೈಕ್ಷಣಿಕ ಹಿಂದೆ ಉಳಿದಿರ್ತಾರೆ ಅವರ ಒಂದು ಮಾಹಿತಿಯನ್ನು ಅಭಿವೃದ್ಧಿಪಡಿಸೋದಕ್ಕೆ ಸಾಧ್ಯವಾಗುತ್ತೆ. ವಿಶೇಷ ತರಗತಿಗಳನ್ನು ಮಾಡೋದಕ್ಕೆ ಸರ್ಕಾರ ಒಂದು ಸುತ್ತೋಲೆಯನ್ನು ಹೊರಡಿಸಿದೆ PUC ಉಪನ್ಯಾಸಕರಿಗೆ. ಇದನ್ನು ತೀವ್ರವಾಗಿ PUC ಉಪನ್ಯಾಸಕರು ವಿರೋಧ ಮಾಡ್ತಾ ಇದ್ದಾರೆ. ಕಾರಣ, ಯಾವುದೇ ರಜಾ ಅವರಿಗೆ ಸಿಗುತ್ತಿಲ್ಲ. ರಜಾ ಇಲ್ಲದೆ ಕೆಲಸ ಮಾಡೋದು ಕಷ್ಟಕರ. ಅದರಿಂದ ರಜೆ ರಹಿತ ಇಲಾಖೆಗಳಿಗೆ ಇರುವ ಸೌಲಭ್ಯವನ್ನು PUC ಉಪನ್ಯಾಸಕರಿಗೂ ನೀಡಬೇಕು ಎಂಬ ಬೇಡಿಕೆಯನ್ನು ಇಟ್ಟು ಅವರು ವಿಶೇಷ ತರಗತಿಗಳು ನಡೆಸೋದಕ್ಕೆ ತಮ್ಮ ಅಸಮಾಧಾನವನ್ನು, ಅಸಂತೋಷವನ್ನು ವ್ಯಕ್ತಪಡಿಸುತ್ತಾರೆ. ಸರ್ಕಾರ ಈ ಉಪನ್ಯಾಸಕರಿಗೆ ರಜೆ ರಹಿತ ಇಲಾಖೆಗಳೇನು ಸೌಕರ್ಯ ಇದೆ ಅದನ್ನು ನೀಡಿ ಉತ್ತಮ ಫಲಿತಾಂಶ ಮುಂದೆ ಭವಿಷ್ಯಕ್ಕೆ 2ನೇ ಮತ್ತು 3ನೇ ಪರೀಕ್ಷೆಗೆ ವಿಶೇಷ ತರಗತಿಗೆ ಸೌಲಭ್ಯವನ್ನು ಮಾಡಿಕೊಡಬೇಕು.
ಇದು ಅವರ ಬೇಡಿಕೆಯಾಗಿದೆ. ಸಾಮಾನ್ಯವಾಗಿ ವಿದ್ಯಾರ್ಥಿಗಳ 8,29,000 ವಿದ್ಯಾರ್ಥಿಗಳಿಗೆ ಕೃಪಾಂಕವನ್ನು ನೀಡಿದ್ದಾರೆ. ಪ್ರತಿ ವಿಷಯಕ್ಕೂ PUC ಪರೀಕ್ಷೆಯಲ್ಲಿ ಕೃಪಾಂಕವನ್ನು ನೀಡಿ 8,29,000 ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದಾರೆ. ಇದು ಕೂಡ ಗಂಭೀರವಾದದ್ದೇ. ಸಾಧಾರಣ 3 ಪರೀಕ್ಷೆ ಇರೋದ್ರಿಂದ ಈ 8 ಲಕ್ಷ ವಿದ್ಯಾರ್ಥಿಗಳು 29,000 ವಿದ್ಯಾರ್ಥಿ ಕೃಪಾಂಕ ನೀಡಿ ಉತ್ತೀರ್ಣರಾಗಿರೋದು ಒಂದು ಪ್ರಶ್ನಾರ್ಥಕವಾಗಿದೆ. ಅವರು ಏನೇ ಕಡಿಮೆ ಓದಿದರೂ ಕೂಡ ಕೃಪಾಂಕದಿಂದ ಉತ್ತೀರ್ಣರಾಗಿದ್ದಾರೆ. ಇದು ಒಂದು ರೀತಿ ಪೋಷಕರಲ್ಲಿ ವಿದ್ಯಾರ್ಥಿಗಳ ಗೊಂದಲವೇ ಇದೆ. ಇದನ್ನು ತಕ್ಷಣ ಕೃಪಾಂಕ ನೀಡುವ ಪದ್ಧತಿಯನ್ನು ತೊಲಗಿಸಬೇಕು, ಕೈ ಬಿಡಬೇಕು. 3 ಪರೀಕ್ಷೆಗಳ ನಂತರ ಕೃಪಾಂಕದ ವ್ಯವಸ್ಥೆ ಇದ್ದರೆ ಚೆನ್ನಾಗಿರುತ್ತೆ. ಮೊದಲನೇ ಪರೀಕ್ಷೆಯಲ್ಲಿ ಕೃಪಾಂಕ ನೀಡಿ ಮಕ್ಕಳನ್ನು ಏನೂ ಓದದೆ ಇರುವ ಎಲ್ಲ ವಿಷಯಗಳು ಕೃಪಾಂಕ ನೀಡಿದ್ದು ತುಂಬ ಶೋಚನೀಯ. ಇದು ಮಕ್ಕಳ ಮೇಲೆ, ಶಿಕ್ಷಣದ ಮೇಲೆ, ಗುಣಮಟ್ಟದ ಮೇಲೆ ಪರಿಣಾಮವನ್ನು ಬೀರುತ್ತೆ. ಸರ್ಕಾರ ಇದರ ಬಗ್ಗೆ ತೀವ್ರವಾದ ಒಂದು ಆಲೋಚನೆ ಮಾಡಿ ಕೃಪಾಂಕ ನೀಡುವ ಪದ್ಧತಿಯನ್ನೇ ರದ್ದು ಮಾಡಬೇಕು. ಮಕ್ಕಳ ಭವಿಷ್ಯ ಉತ್ತಮವಾಗಲು, ಉನ್ನತ ಶಿಕ್ಷಣಕ್ಕೆ ದಾರಿ ಮಾಡಿಕೊಡಲು ಇದು ಅಡಚಣೆಯಾಗುತ್ತದೆ. ಹಾಗೆ ಜೀವನದಲ್ಲಿ ನಮ್ಮ ಭಾಷೆಗಳಲ್ಲಿ ಕೂಡ ಅಷ್ಟೇ, ಭಾಷೆಯಲ್ಲಿ ಉತ್ತೀರ್ಣರಾಗುತ್ತಿರುವ ಸಂಖ್ಯೆ ಭಾಳ ಕಡಿಮೆ ಇದೆ. ಇಂಗ್ಲೀಷ್ನಲ್ಲಿ 100ಕ್ಕೆ 100 ಪಡೆದ ವಿದ್ಯಾರ್ಥಿಗಳ ಸಂಖ್ಯೆ ಕೇವಲ 11 ಮಾತ್ರ. ಭಾಷಾ ಶಿಕ್ಷಣ ಆಸಕ್ತಿ ಭಾಷೆಯಲ್ಲಿ ಕಡಿಮೆ ಆಗ್ತಾ ಇದೆ. 43 ವಿದ್ಯಾರ್ಥಿಗಳು 100ಕ್ಕೆ 100 ಅಂಕ ಪಡೆದಿದ್ದಾರೆ ಅಷ್ಟೇ ಹಿಂದಿ ಭಾಷೆಯಲ್ಲಿ. ಭಾಷೆಯ ಶಿಕ್ಷಣ ಕರ್ನಾಟಕದಲ್ಲಿ ಕನ್ನಡ ಮಾಧ್ಯಮವೇ ಅಧೋಗತಿಯತ್ತ ಸಾಗುತ್ತಿದೆ. ಹಾಗೆ ಸಾಮಾನ್ಯವಾಗಿ 2,530 ವಿದ್ಯಾರ್ಥಿಗಳು ಕನ್ನಡದಲ್ಲಿ 100ಕ್ಕೆ 100 ಅಂಕಗಳನ್ನು ಪಡೆದಿರುತ್ತಾರೆ. ಭಾಷೆ ಬಗ್ಗೆ ಹೆಚ್ಚು ಗಮನವನ್ನು ಕೊಡಬೇಕು. ಹೇಗೆ ಕೋರ್ಸ್ ಸಬ್ಜೆಕ್ಟ್ ಬಗ್ಗೆ ಗಮನ ಇದೆ, ಭಾಷೆಯ ಬಗ್ಗೆ ಕೂಡ ಹೆಚ್ಚು ಗಮನ ನೀಡಬೇಕು. ಇಲ್ಲದಿದ್ದರೆ ಭಾಷೆ ಅವನತಿಯತ್ತ ಹೋಗುತ್ತದೆ. ಭಾಷೆಯ ಶಿಕ್ಷಣ ಕೂಡ ಜೀವನದ ಉನ್ನತಿಗೆ, ಸರ್ವೋನ್ನತ ಪ್ರಗತಿಗೆ ಭಾಷಾ ಶಿಕ್ಷಣವೂ ಕೂಡ ಹೆಚ್ಚು ಮಹತ್ವವಿದೆ. ಭಾಷೆಯ ಬಗ್ಗೆ ಸರ್ಕಾರ ಗಮನವನ್ನು ಕೊಡಬೇಕು. ಮಕ್ಕಳಿಗೆ ಉನ್ನತವಾದ ಭಾಷೆ ಕಲಿಸುವ ಒಂದು ಪರಿಸ್ಥಿತಿ ಬೇಕು. ಹಾಗೆ ಸರ್ಕಾರಿ ಶಾಲೆಗಳಲ್ಲಿ 298 ಆಂಗ್ಲ ಮಾಧ್ಯಮ ಶಾಲೆಗಳನ್ನು ಮುಂದಿನ ಶೈಕ್ಷಣಿಕ ವರ್ಷದಿಂದ ಪ್ರಾರಂಭವಾಗ್ತಾಯಿದೆ.
ಕನ್ನಡ ಮಾಧ್ಯಮ, ಅದರೊಳಗೆ ಇಂಗ್ಲೀಷ್ ಮಾಧ್ಯಮವೂ ಅದೇ ಶಾಲೆಯಲ್ಲಿ 298 ಶಾಲೆಗಳಲ್ಲಿ ಪ್ರಾರಂಭವಾಗ್ತದೆ. ಇದು ಉತ್ತಮವಾದ ಬೆಳವಣಿಗೆ. ಯಾಕೆಂದರೆ ಆಂಗ್ಲ ಮಾಧ್ಯಮ, ಕನ್ನಡ ಮಾಧ್ಯಮ ಶಾಲೆ ಒಂದೇ ಕಡೆ ಇದ್ದು ಅಲ್ಲಿ ಶಿಕ್ಷಣ ಪಡೆಯೋದು ತುಂಬ ಅನುಕೂಲಕರವಾಗುತ್ತದೆ. BBMP Bengaluru ಬೃಹತ್ ಮಹಾನಗರ ಪಾಲಿಕೆ, ಇಲ್ಲಿ PUC ಫಲಿತಾಂಶ 70% ಬಂದಿದೆ. ಅತಿ ಹೆಚ್ಚು ಅಂಕ ಪಡೆದ PUCಯಲ್ಲಿ ಪಾಸಾದ BBMP ಕಾಲೇಜಿನ ವಿದ್ಯಾರ್ಥಿಗಳಿಗೆ ತಲಾ 35,000 ರೂಗಳ ಒಂದು ಉತ್ತೇಜಕರ ಪ್ರೋತ್ಸಾಹ ಬಹುಮಾನವನ್ನು ನಗದು ರೂಪದಲ್ಲಿ ಸರ್ಕಾರ ಈ ನಗರ ಪಾಲಿಕೆಯವರು ನೀಡ್ತಾ ಇದ್ದಾರೆ. ಇದು ಕೂಡ ಪ್ರಶಂಸನೀಯವಾದದ್ದೇ. ಹಾಗೆ ಫಲಿತಾಂಶ ಪ್ರಕಟವಾಗಿದೆ. ಸೋಲು ಗೆಲುವು ಜೊತೆಗೆ ಅಂಕಗಳೇ ಮಾನದಂಡವಾಗಬಾರದು. ಮಕ್ಕಳಿಗೆ ಭವಿಷ್ಯದಲ್ಲಿ ಒತ್ತಡದಲ್ಲಿ ಮಕ್ಕಳನ್ನು ಹಾಕಿ ಎರಡೂ ಪರೀಕ್ಷೆಗಳು 15 ದಿನದ ಅಂತರದಲ್ಲಿ ಬರ್ತಾಯಿದೆ. ಮಕ್ಕಳಿಗೆ ಒತ್ತಡದಲ್ಲಿ ಪರೀಕ್ಷೆ ಬರೆಯಬೇಕಾದ ಪರಿಸ್ಥಿತಿ ಇದೆ. ಈ ಒಂದು ಒತ್ತಡದ ಜೀವನ, ಒತ್ತಡದಲ್ಲಿ ಪರೀಕ್ಷೆ ತೆಗೆದುಕೊಳ್ಳೋದು ಅದು ತುಂಬ ಮಾನಸಿಕವಾಗಿ ತುಂಬ ದುಃಖಕರ. PUC ಪರೀಕ್ಷೆಯ ಬಗ್ಗೆ ಒಂದು ಮಾಹಿತಿ ತಮ್ಮ ಸಂದೇಹಗಳಿಗೆ ವ್ಯಕ್ತಪಡಿಸೋದಕ್ಕೆ ಒಂದು ಸಹಾಯವಾಣಿಯನ್ನು ಮಾಡಿರ್ತಾರೆ. ಆ ಸಹಾಯವಾಣಿ ಮೂಲಕ ತಮ್ಮ ಅನುಮಾನಗಳನ್ನು ಅವರು ಪಡೆದುಕೊಳ್ಳಬಹುದು. ಸಹಾಯವಾಣಿ 08023310075, 0802331007576. ಇದು ಸಮಸ್ಯೆಗೆ PUCಗೆ ಸಂಬಂಧಪಟ್ಟ ಅನುಮಾನಗಳಿಗೆ ಈ ಸಹಾಯವನ್ನು ಬಳಸ್ಬೋದು. ಮತ್ತೊಂದು ಆತಂಕಕಾರಿ, ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡಿಸುವುದು, ಉನ್ನತ ಶಿಕ್ಷಣಕ್ಕೆ ಸೀಟ್ ಕೊಡಿಸೋದಾಗಿ ಸೈಬರ್ ವಂಚಕರು ಮುಂದಾಗ್ತಾ ಇದ್ದಾರೆ. ಪ್ರತಿಯೊಬ್ಬ ವಿದ್ಯಾರ್ಥಿ, ಪ್ರತಿಯೊಬ್ಬ ಪೋಷಕರು ಗಮನ ಕೊಡಿ, ಈ ಸೈಬರ್ ವಂಚಕರ ದಾಳಿಗೆ ಒಳಗಾಗಬೇಡಿ. ಹಣವನ್ನು ವಸೂಲು ಮಾಡೋದಕ್ಕೆ ಸೈಬರ್ ವಂಚಕರು ತಯಾರಾಗಿದ್ದಾರೆ. ಹೀಗೆ ನಿಮಗೆ ಏನಾದರೂ ಸೈಬರ್ ವಂಚಕರು ಫೋನ್ ಅಥವಾ ಮೆಸೇಜ್ ಮಾಡಿದಲ್ಲಿ ತಾವು 1930 ದೂರು ದಾಖಲಿಸಬೇಕು. ಮತ್ತೊಮ್ಮೆ, ಸೈಬರ್ ವಂಚಕರಿಂದ ದೂರವಾಗಲು ಸಹಾಯವಾಣಿ, ಸೈಬರ್ ಸಹಾಯವಾಣಿ 1930, ಇದಕ್ಕೆ ದೂರನ್ನು ದಾಖಲಿಸಿ ಆ ವಂಚನೆಯಿಂದ ತಾವು ಪಾರಾಗಬಹುದು. ಮತ್ತೊಂದು ಕರ್ನಾಟಕದ ವಿಶೇಷತೆಯನ್ನು NCERT 7ನೇ ತರಗತಿಯ ಪುಸ್ತಕದಲ್ಲಿ ರಾಣಿ ಅಬ್ಬಕ್ಕಾದೇವಿ ಪ್ರಥಮ ಕನ್ನಡದ ಕರ್ನಾಟಕದ ಸ್ವತಂತ್ರ ಹೋರಾಟಗಾರ್ತಿ ಉಲ್ಲಾಳದ ಮಹಾರಾಣಿ ಇವರ ಕಥೆಯನ್ನು, ಇವರ ಬದುಕನ್ನು, ಇತಿಹಾಸವನ್ನು 7ನೇ ತರಗತಿಯ ಪಠ್ಯಪುಸ್ತಕದಲ್ಲಿ ಅಳವಡಿಸಿದ್ದಾರೆ. ಇದು ಕೂಡ ಅತ್ಯಂತ ಹೆಮ್ಮೆಯ ವಿಷಯ. ನಮ್ಮ ದೇಶದ ಸ್ವತಂತ್ರದ ಇತಿಹಾಸ ತಿಳಿಸುವ ಮೊಟ್ಟ ಮೊದಲ ಹೋರಾಟಗಾರ್ತಿ ಉಲ್ಲಾಳದ ರಾಣಿ ಅಬ್ಬಕ್ಕಾದೇವಿ ಅವರ ಒಂದು ಕತೆ NCERT ಬಂದಿದೆ, ಬರ್ತಾಯಿದೆ. ಇದು ಅತ್ಯಂತ ಉತ್ತಮವಾಗಿರೋದು. ಕರ್ನಾಟಕದಲ್ಲಿ ಶಿಕ್ಷಣ ಪದ್ಧತಿಯಲ್ಲಿ ಹಲವಾರು ಸುಧಾರಣೆಯನ್ನು ಸರ್ಕಾರ ಮಾಡ್ತಾಯಿದೆ. ಹಾಗೆ ವಸತಿ ಶಾಲೆಗಳಿಗೆ ಇರತಕ್ಕಂಥ ಮಕ್ಕಳಿಗೆ ಕಾರ್ಮಿಕ ಇಲಾಖೆ ಒಂದು ಆಹ್ವಾನವನ್ನು ಕೊಟ್ಟಿದೆ, ವಸತಿ ಶಾಲೆಯ ಮಕ್ಕಳನ್ನು ಸೇರಿಸಬಹುದು. ಹಾಗೆ ಏಕಲವ್ಯ ಶಾಲೆಯ ಫಲಿತಾಂಶ ಪ್ರಕಟವಾಗಿದೆ. ಯಾರೋ ಫಲಿತಾಂಶಕ್ಕೆ ಕಾಯ್ತಾ ಇದ್ದರು, ಫಲಿತಾಂಶ ಪ್ರಕಟವಾಗಿದೆ. ಆ ಏಕಲವ್ಯ ಶಾಲೆಯ ಪರೀಕ್ಷೆ ಬರೆದವರು ತಕ್ಷಣವೇ ಶಾಲೆಗಳನ್ನು ಸಂಪರ್ಕಿಸಿ ತಮ್ಮ ಪ್ರವೇಶದ ಅವಕಾಶವನ್ನು ಪಡೆದುಕೊಳ್ಳಬೇಕು. ಇದು ಕೂಡ ಮಕ್ಕಳಿಗೆ ಉತ್ತಮವಾದ ಒಂದು ಪ್ರಗತಿಗೆ ಪೂರಕವಾಗಿದೆ ಅಂತ ತಿಳಿಸುತ್ತೇವೆ. ಮುಂದಿನ ಸಂಚಿಕೆಯಲ್ಲಿ ರಾಜ್ಯದಲ್ಲಿರ್ತಕ್ಕಂಥ ಶಿಕ್ಷಣ ಪದ್ಧತಿಗಳು, ಪ್ರತಿ ವಿಶ್ವವಿದ್ಯಾಲಯದ ಕಿರುಪರಿಚಯವನ್ನು ಮಾಡಿಕೊಡುತ್ತಾ ಆ ವಿಶ್ವವಿದ್ಯಾಲಯದ ಸೌಲಭ್ಯಗಳು, ಮುಖ್ಯವಾಗಿ ಯಾವ ಶಿಕ್ಷಣ ನೀಡ್ತಾರೆ ಅದನ್ನು ವಿವರಿಸುವ ಒಂದು ಪ್ರಯತ್ನ ಮಾಡ್ತೀವಿ. ಈಗ ಕೃಷಿ ವಿಜ್ಞಾನದ ಬಗ್ಗೆ ಹೆಚ್ಚು ಮಾಹಿತಿ, ಕೋರ್ಸ್ಗಳ ಬಗ್ಗೆ ಜನ ವಿದ್ಯಾರ್ಥಿಗಳು ಅಪೇಕ್ಷೆ ಪಡ್ತಾ ಇದ್ದಾರೆ. ಕೃಷಿ ವಿಜ್ಞಾನದ ಬಗ್ಗೆ ಮೀನುಗಾರಿಕೆ, ಹೈನುಗಾರಿಕೆ ಕೋರ್ಸನ್ನು ಪಡೀಲಿಕ್ಕೆ ರಾಜ್ಯದಲ್ಲಿ ವಿದ್ಯಾರ್ಥಿಗಳು ತುಂಬ ಹಂಬಲ ಪಡ್ತಾ ಇದ್ದಾರೆ. ಆದ್ದರಿಂದ ಪ್ರತಿ ಸಂಚಿಕೆಯಲ್ಲೂ ಕೂಡ ವಿಶ್ವವಿದ್ಯಾಲಯಗಳ ಶಿಕ್ಷಣ, ಅದರ ಅವಧಿ ಮತ್ತು ಎಲ್ಲೆಲ್ಲಿ ಆ ಶಿಕ್ಷಣ ದೊರೆಯುತ್ತದೆ ಎಂಬುದನ್ನು ವಿವರಿಸುವ ಪ್ರಯತ್ನ. ಸಂಗೀತ ಶಿಕ್ಷಣ ಇರ್ಬೋದು, ನೃತ್ಯ, ಕಲಾ, ಜಾನಪದ ಶಿಕ್ಷಣ ಇರ್ಬೋದು, ನಾಟಕ, ಸಿನಿಮಾ ನಿರ್ದೇಶನ, ಸಿನಿಮಾ ತಯಾರಿಕೆ, ಹೀಗೆ ಏನಿದೆ ಎಲ್ಲ ವಿಷಯಗಳ ಜ್ಯೋತಿಷ್ಯ, ಭಾಷೆಗಳ ಶಿಕ್ಷಣ, ಸಂಸ್ಕೃತ, ಕನ್ನಡ ಇದರ ಒಂದು ಶಿಕ್ಷಣ ಎಲ್ಲಿ ಸಿಗತ್ತೆ, ಹೇಗೆ ಸಿಗತ್ತೆ ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ವಿವರಿಸುತ್ತೇವೆ. ಈ ಸಂಚಿಕೆಯನ್ನು ನೋಡಿದ ಪ್ರತಿಯೊಬ್ಬರು ಕೂಡ ಶಿಕ್ಷಣದ ಆಗು ಹೋಗುಗಳ ಬಗ್ಗೆ ತಮ್ಮ ಪರಿಚಯಸ್ಥರಿಗೆ, ಸಂಬಂಧಿಕರಿಗೆ, ಮಕ್ಕಳಿಗೆ ತಿಳಿಸಿ ಇದರ ಲಾಭವನ್ನು ಪಡೆಯಬೇಕು. ಈ ಲಾಭ ಪ್ರತಿಯೊಬ್ಬರು ಕೂಡ ಇದರ ಅನುಕೂಲವನ್ನು ಪಡೆಯಬೇಕು. ಏಕೈಕ VK news channel, ಈ ನ್ಯೂಸ್ ಚಾನಲ್ ಮುಖಾಂತರ ಶಿಕ್ಷಣದ ಪ್ರತಿ ಹಂತದ ನಿಖರವಾದ ಖಚಿತವಾದ ಮಾಹಿತಿಯನ್ನು ನೀಡ್ತಾ ಇದ್ದೀವಿ. ಪ್ರತಿಯೊಬ್ಬರು ಈ ಸಂಚಿಕೆಗೆ ಈ ಒಂದು VK news ಚಾನಲ್ಗೆ ತಾವು ಸದಸ್ಯರಾಗಿ ಇದನ್ನು ಬೆಳೆಸಬೇಕು. ಹಾಗೆ ಸಾಧಕರು, ಶಾಲಾ ಕಾಲೇಜುಗಳವರು ಕೂಡ ಈ VK news ಚಾನಲ್ಲಿ ತಮ್ಮ ಸಾಧನೆಗಳನ್ನು, ತಮ್ಮ ಅನುಭವಗಳನ್ನು ಇಲ್ಲಿ ಅಳವಡಿಸಿ ಇದರ ಅನಾವರಣ ಮಾಡಲು ಒಂದು ಅವಕಾಶವಿದೆ. ಉತ್ತಮವಾದ ಕಾರ್ಯಕ್ರಮಗಳಿಗೆ ಸದಾ ವೀಕ್ಷಿಸಿ, ತಪ್ಪದೇ ವೀಕ್ಷಿಸಿ ಈ VK news channel. ಶುಭ ಕಾರ್ಯಗಳಾದ ಪುಸ್ತಕ ಲೋಕಾರ್ಪಣೆ ಆಗಲಿ, ಸಂವಾದವಾಗಲಿ, ಚರ್ಚೆಗಳಾಗಲಿ, ವಿಮರ್ಶೆಗಳಾಗಲಿ, ಇಲ್ಲಿ ಸದಾ ಪ್ರತಿಯೊಬ್ಬರಿಗೂ ಅವಕಾಶವಿದೆ. VK news channel ಮುಖಾಂತರ ತಮ್ಮ ಒಂದು ಅಭಿಪ್ರಾಯವನ್ನು ವಿಷಯ ಮಂಡನೆ ಮಾಡಬಹುದು. ಎಲ್ಲರಿಗೂ ಸ್ವಾಗತ ಈ VK news channel ಎಂದು ತಿಳಿಸ್ತಾ ಈ ವಾರದ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಇಂತೆ ನಮಸ್ಕಾರಗಳು.
ದೇಶ ವಿದೇಶಗಳಿಗೆ ಹಾಗೂ ಪ್ರೇಕ್ಷಣೀಯ ಸ್ಥಳಗಳಿಗೆ ಅತ್ಯುತ್ತಮವಾದ ಟ್ರಾವೆಲ್ಸ್ ಅಂದರೆ ಅದು Vikram Travels and Resort India Private Limited. 1981ರಿಂದ ತನ್ನದೇ ಆದಂಥ ಶೈಲಿಯಲ್ಲಿ ವಿಶೇಷವಾಗಿ ಸಾರ್ವಜನಿಕರಿಗೆ ಅತ್ಯುತ್ತಮ ಸೇವೆ ನೀಡುತ್ತಿರುವ Vikram Travels and Resorts India Private Limited. ಪ್ರೇಕ್ಷಣೀಯ ಸ್ಥಳಗಳು ಹಾಗೂ ದೇಶ ವಿದೇಶಗಳಲ್ಲಿ ನಿಮ್ಮ ಪ್ರವಾಸ ಅತ್ಯುತ್ತಮ ಟ್ರಾವೆಲ್ಸ್ಗಾಗಿ ಇಂದೇ ಸಂಪರ್ಕಿಸಿ Vikram Travels and Resorts India Private Limited. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9611375852, 9880725851, 08023461222 ಹಾಗೂ 23462660.